ನಮಸ್ಕಾರ ಕನ್ನಡ ಬಂಧುಗಳೇ, ನಾನು ನಿಮ್ಮ Gurudev Narayan kumar. ನಿನ್ನೆ ನಡೆದಂಥ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಕನ್ನಡ ನಟ ನಟಿಯರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಏನು ತಪ್ಪಿಲ್ಲ, ಬರೀ ನೆಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಏನೂ ಆಗಲ್ಲ, ಅವ್ರನ್ನೆಲ್ಲರೂ ಕೂಡ ಇವತ್ತು ರಿಪೇರಿ ಮಾಡಬೇಕಾಗಿದೆ. ಕನ್ನಡ ನಾಡು ನುಡಿ ನೆಲ ಜಲ ಗಡಿ ಯಾವುದೇ ವಿಷಯ ಬಂದಾಗಲೂ ಕೂಡ ಕನ್ನಡ ಪರ ಹೋರಾಟಗಾರರ ಪರ ಯಾವುದೇ ಚಳವಳಿಗೆ ಬರೋದಿಲ್ಲ, ಒಂದು ಸ್ಟೇಟ್ಮೆಂಟ್ ಕೂಡ ಮಾಡೋದಿಲ್ಲ. ಹಾಗೆ ರೈತರು ಕೂಡ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರೆ, ಆ ರೈತರ ಪರ ಒಂದು ದನಿ ಎತ್ತೋದಿಲ್ಲ. ಇನ್ನು ಯಾವುದೇ ರೀತಿಯಾದಂಥ ಚಳವಳಿಗಳಿಗೂ ಕೂಡ ಇವರು ಬರೋದಿಲ್ಲ. ಹಿಂದೆ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ರವರು ಕನ್ನಡಕ್ಕೆ ಕನ್ನಡಿಗರಿಗೆ ಕಿಂಚಿತ್ ಏನಾದರೂ ಕೂಡ ತೊಂದರೆ ಆಯಿತು ಅಂತ ಹೇಳಿದ್ರೆ ಮುಂದೆ ಬಂದು ಆ ಹೋರಾಟದ ಸಾರಥ್ಯವನ್ನು ವಹಿಸ್ತಿದ್ರು. ಅಂತ ಯಾವುದಾದ್ರು ನಿಜವಾದ ಕಳಕಳಿ ಇಂದಿನ ನಟರಿಗಿದೆಯಾ? ನಾಚಿಕೆ ಆಗಬೇಕು ಇವ್ರಿಗೆ. ಇವತ್ತು ಅವ್ರು ಹೇಳಿರೋದು 100ಕ್ಕೆ 100 ಸತ್ಯವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡ ನಟ ನಟಿಯರು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಬುದ್ಧಿ ಕಲಿಬೇಕು. ಪರಭಾಷೆ ಚಲನಚಿತ್ರದ ನಟ ನಟಿಯರನ್ನ ನೋಡಿ ನೀವು ಕಲಿಬೇಕಾಗಿರ್ತಕ್ಕಂಥದ್ದು ಭಾಳ ಇದೆ. ಯಾಕೆ ಅಂತ ಹೇಳಿದ್ರೆ ಅವರು ಯಾವಾಗಲೂ ಜನರ ನಡುವೆ ಇದ್ದು ಜನರ ಆಶೋತ್ತರಗಳಿಗೆ ಬದುಕ್ತಿದ್ದಾರೆ. ಜನ ಅದಕ್ಕೆ ಅವ್ರನ್ನ ಆ ಮಟ್ಟದಲ್ಲಿ ಪ್ರೀತಿಸ್ತಿದ್ದಾರೆ. ಇಲ್ಲೂ ಕೂಡ ನಿಮ್ಮನ್ನ ಜನರು ಆರಾಧನೆ ಮಾಡ್ತಿದ್ದಾರೆ. ಆದರೆ ನೀವೇನೋ ದೇವಲೋಕದಿಂದ ಇಳಿದು ಬಂದವ್ರ ಥರ ಇವತ್ತು ವರ್ತನೆ ಮಾಡ್ತಿದ್ದೀರಾ. ಈ ವರ್ತನೆ ಎಲ್ಲ ಕನ್ನಡದ ನಟ ನಟಿಯರು ಕೂಡ ಬದಲಾವಣೆ ಮಾಡ್ಕೋಬೇಕು. ಮಾನ್ಯ ಉಪಮುಖ್ಯಮಂತ್ರಿರವರು ಈ ವಿಷಯನ ಇಲ್ಲಿಗೆ ಬಿಡಬಾರ್ದು. ಖಂಡಿತ ಈ ಕನ್ನಡದ ನಟ ನಟಿಯರನ್ನ ರಿಪೇರಿ ಮಾಡುವಂಥ ಕೆಲಸವನ್ನು ತಾವು ಕೂಡಲೇ ಮಾಡಬೇಕು ಅಂತ ಹೇಳಿ ಎಲ್ಲ ಕನ್ನಡ ಚಳುವಳಿ ಹೋರಾಟಗಾರರ ಪರವಾಗಿ ನಾನು ನಿಮಗೆ ಆಗ್ರಹ ಪಡಿಸ್ತಿದ್ದೀನಿ. ಈ ಕೆಲಸನ ತಾವು ಮಾಡಲೇಬೇಕು. ನಮಸ್ತೆ.